Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. Jai Shriram. ಒಂದು ಅದ್ಭುತವಾದ ದಿನಕ್ಕೆ, ಒಂದು ಅದ್ಭುತವಾದ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೀವಿ. ನಾವೇ ಅದೃಷ್ಟವಂತರು. ನಿಜ ಹೇಳ್ಬೇಕು ಅಂತಂದ್ರೆ ಹೋರಾಡ್ದವ್ರು, ಪ್ರಾಣ ತ್ಯಾಗ ಮಾಡಿದವರು ಇವತ್ತು ಎಷ್ಟೋ ಜನ ನಮ್ಮ ಮಧ್ಯೆ ಇಲ್ಲ. ಆದ್ರೆ ಆ ಎಲ್ಲ ಪುಣ್ಯದ ಫಲವನ್ನ ನಾವು ಅನುಭವಿಸ್ತಾ ಇದೀವಿ ಇವತ್ತು. ಹೊರಗಡೆ ಗಲಾಟೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಿಜ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮ್ಮೂರಲ್ಲಿ ಇವತ್ತು ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಆ ಎಲ್ಲ ಅದ್ಭುತವಾದ ಕ್ಷಣಗಳನ್ನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಬೆಳಗ್ಗೆಯಿಂದ ಮನೇಲಿ ಏನೇನಾಯ್ತು, ನಮ್ಮ ಮನೇಲಿ ಅಡಿಗೆ ಏನು, ನೈವೇದ್ಯ ಏನು, ಹಬ್ಬ ಹೇಗಾಯ್ತು, ಆ ಅಷ್ಟೇ ಅಲ್ಲ, ಪೂಜೆ, ದೇವಸ್ಥಾನದಲ್ಲಿ ಪೂಜೆ, ಅಲ್ಲಿ ಅನ್ನ ಸಂತರ್ಪಣೆ ಆಯ್ತು, ಅದೆಲ್ಲದನ್ನು ನಾನು ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಕಂಪ್ಲೀಟ್ ಆಗಿ ಈ vlog ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗಷ್ಟೇ ಇನ್ನೊಮ್ಮೆ ದೇವಸ್ಥಾನಕ್ಕೆ ಹೋಗಿ ಬಂದೆ. ಈಗ ಹೋಗುವಾಗ ಖುಷಿ ಆಗತ್ತೆ. ಎಲ್ಲರೂ ಮನೆ ಮುಂದೆ ದೀಪ, ಹಾಗೆ ದೇವಸ್ಥಾನದ ಮುಂದೆ ಸಾವಿರಾರು ದೀಪಗಳನ್ನ ಹಚ್ಚಿಟ್ಟಿದ್ರು. ಹೆಣ್ಮಕ್ಳು ಕೂತ್ಕೊಂಡು ಪೂಜೆ ಪ್ರಸಾದ ಸನ್ನ ಅಲ್ಲಿ ಎಲ್ರಿಗೂ ಕೊಡ್ತಾ ಇದ್ದಿದ್ದು. ನಿಜವಾಗ್ಲೂ ಹೇಳ್ತೀನಿ, ದೀಪಾವಳಿ ಆಗ್ಲಿ, ದಸರಾ ಆಗ್ಲಿ, ಯುಗಾದಿ ಆಗ್ಲಿ, ಎಷ್ಟೋ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ ನಾವು. ಯಾವ ಹಬ್ಬಕ್ಕೆ ಈ ರೀತಿ ನಾವು ದೇವಸ್ಥಾನಕ್ಕೆ ಹೋಗಿ ಸೇರ್ಕೋತೀವಿ ಅಲ್ವಾ? ಇನ್ಮೇಲೆ ನಾವು ಇದನ್ನ ರೂಢಿ ಮಾಡ್ಕೋಬೇಕು ಅಂತ ಅನ್ಕೋತೀನಿ. ಅಂದ್ರೆ ಪ್ರತಿಯೊಂದು ಹಬ್ಬದಲ್ಲೂ ಎಲ್ಲರೂ ಒಟ್ಟಿಗೆ ಸೇರಿ ಆಚರಣೆ ಮಾಡಕ್ಕೆ ಒಂದ್ ಏನಾದ್ರು ಒಂದು ರೀಸನ್ ಹುಡುಕೋಬೇಕು. ಈಗ ಮೋದಿಜಿ ಅವ್ರು ಹೇಳಿದ್ರು ಅಂತ ಹೇಳಿ ನಾವು ಈ ರೀತಿ ಆಚರಣೆ ಮಾಡೋದಲ್ಲ, ಇದನ್ನ ನಮ್ಮ ರೂಢಿ ಮಾಡ್ಕೋಬೇಕು. ಅಂದ್ರೆ ನಮ್ಮ ನಮ್ಮಲ್ಲಿ ಮಾಸ್ ಗ್ಯಾದರಿಂಗ್ ಇಲ್ಲ, ಒಟ್ಟಿಗೆ ಸೇರಿ ಆ ಖುಷಿಯನ್ನ ಹಂಚ್ಕೊಳ್ಳೋದಾಗ್ಲಿ, ಸಿಹಿ ಹಂಚ್ಕೊಳ್ಳೋದು ಅಥವಾ ದೇವಸ್ಥಾನದಲ್ಲಿ ಸೇರ್ಕೊಳ್ಳೋದು, ಇದು ಯಾವ್ದನ್ನು ಆಚರಣೆ ಮಾಡ್ತಿಲ್ಲ. ಇದನ್ನ ಮಾಡಿದ್ರೆ ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ. ನಿಮ್ಗೇನ್ ಅನ್ಸುತ್ತೆ? ಈ vlog ನೋಡಿ, ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ. ತುಂಬಾ ಒಳ್ಳೆ ಸೆಲೆಬ್ರೇಷನ್ ಮಾಡಿದಂತ ದಿನ ಇವತ್ತು. ಹಾಗೆ ನಿಮ್ಮೆಲ್ರಿಗೂ thank you so much.
Good morning. ಯಾಕಂದರೆ ಬೆಳಗ್ಗಿನ ಜಾವದಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಇವತ್ತು ಪೂಜೆ ಮಾಡಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೇ. ಅಲ್ಲಿ ಯಾವಾಗ ನಡೆಯುತ್ತೋ ಆವಾಗೇ ಮಂಗಳಾರತಿ ಮಾಡಬೇಕು ಅಂತ ನನಗೂ ಆಸೆ ಇತ್ತು. ಹಾಗೆ ಆವಾಗಲೇ ನಾನು ಮಾಡಿದ್ದು. ಏನು ಓಪನ್ ಮಾಡ್ತಾಯಿದ್ದೀನಿ, ಯಾವುದೋ ಪಾರ್ಸಲ್ ಅಂತ ಅಂದ್ಕೊಂಡ್ರೆ ಅಲ್ಲ, ಅಜ್ಜಿಯ ಕೈ ರುಚಿ ಅವರಿಗೆ ಆರ್ಡ್ರ್ ಕೊಟ್ಬಿಟ್ಟು ನಾನು ಐನೂರು, ನಾವು ಒಂದು ಐನೂರು ಉಂಡೆಗಳನ್ನು ಮಾಡಿಸಿದ್ವಿ. ಬೂಂದಿ ಉಂಡೆ, ಸಕ್ಕರೆ ಹಾಕಿಲ್ಲ, ಬೆಲ್ಲದ ಉಂಡೆ, ಕಡಲೆ ಹಿಟ್ಟು ಬೆಲ್ಲ ಎರಡೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ರಾಮ ಮಂದಿರ, ನಮ್ಮೂರಲ್ಲಿರೋ ರಾಮ ಮಂದಿರಕ್ಕೆ ಕೊಟ್ಟು ನೈವೇದ್ಯ ಮಾಡಿಸಿ ಆಮೇಲೆ ಪ್ರಸಾದ ಹಂಚೋಣ ಅಂದ್ಕೊಂಡು ನಾವು ಮಾಡಿಸಿದ್ವಿ. ಸುಮಾರು ಜನ, ಸಾವಿರಾರು ಜನ ಸೇರಿದ್ರು. ನಾವು ಒಂದು ಐನೂರು ಉಂಡೆ ಮಾಡಿಸಿದ್ವಿ ಅಷ್ಟೇ. ಬಟ್ ಸಾಕಾಯಿತು. ಏನಂದರೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ಇದ್ದಿದ್ದರಿಂದ ಪೂಜೆ ಮುಗಿದ ತಕ್ಷಣ ಇದನ್ನು ಎಲ್ರಿಗೂ ಪ್ರಸಾದ ಕೊಡೋಕ್ಕೆ ತುಂಬ ಚೆನ್ನಾಗಾಯಿತು. ಹಾಗೆ ಮಾರ್ನಿಂಗ್ vlog ಅಂತ ಹೇಳಿದೆ, ಪೂಜೆ ಹನ್ನೆರಡು ಗಂಟೆಗಿರೋದ್ರಿಂದ ನಂದು ಡಯಟ್ ಬ್ರೇಕ್ಫಾಸ್ಟ್ ಇವತ್ತು ಕುಂಬಳಕಾಯಿ ಜ್ಯೂಸು.
ನಮ್ಮ ಬಾಡಿಯಲ್ಲಿರೋ ಎಷ್ಟೋ ಟಾಕ್ಸಿನ್ಸ್ನ ಹೊರಗೆ ಹಾಕೋಕ್ಕೆ ಈ ಜ್ಯೂಸ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಡಯಟ್ ಮಾಡೋರಿಗೆ ಹಾಗೆ ಎನರ್ಜಿ ಬೇಕು ಅನ್ನೋರಿಗೆ ಕುಂಬಳಕಾಯಿ ಜ್ಯೂಸು ಅಮೃತ. ಬಿಳಿ ಕುಂಬಳಕಾಯಿ ನಿಮಗೆ ಎಲ್ಲಿ ಹೋದರೂ ಸಿಕ್ಕತ್ತೆ, ಎಲ್ಲ ತರಕಾರಿ ಅಂಗಡಿಯಲ್ಲೂ ಸಿಕ್ಕತ್ತೆ. ನಮಗೆ ನಮ್ಮೂರಲ್ಲಿ ಸಿಗದೇ ಇದ್ದರೂ ನಾನು ದಾವಣಗೆರೆಗೆ ಹೋದಾಗ ತಂದಿಟ್ಕೋತೀನಿ ಈ ಜ್ಯೂಸ್. ಹಾಗೆ ನಾನು ಎಲ್ಲ ರೀತಿ ಜ್ಯೂಸ್ ಕುಡ್ದಿದ್ದೀನಿ, ಬಟ್ ಟ್ರಸ್ಟ್ ಮೀ, ಈ ಜ್ಯೂಸ್ ಅಷ್ಟು ಟೇಸ್ಟಿಯಾಗಿರುತ್ತೆ, ನಿಜವಾಗ್ಲೂ ಅನ್ಬಿಲಿವೇಬಲ್. ಅದು ಕುಡಿದ್ರೂ ಇನ್ನೂ ಸ್ವಲ್ಪ ಇದ್ದರೆ ಕುಡಿಯೋಣ ಅನ್ ಅನಿಸೋ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಒಂಚೂರು ಜೀ ಕಾಳು ಮೆಣಸಿನ ಪುಡಿ, ಚೂರು ಉಪ್ಪು ಹಾಕ್ಕೋತೀನಿ, ಇಲ್ಲ ಒಮ್ಮೊಮ್ಮೆ ಜೀರಿಗೆನೂ ಹಾಕ್ಕೋತೀನಿ. ಹಾಗೆ ನೈವೇದ್ಯಕ್ಕೆ ಇವತ್ತು ಕುಂಬಳಕಾಯಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಸಿಹಿ ಕುಂಬಳಕಾಯಿನ ಒಡೆದೆ. ಒಡೆದ್ಬಿಟ್ಟು ಅದನ್ನು ತುಂಡು ಮಾಡಿ, ಅಂದರೆ ಪೀಸ್ ಮಾಡಿಬಿಟ್ಟು ಕಟ್ ಮಾಡಿ ಸಿಪ್ಪೆ ತೆಗಿಬೇಕಲ್ವಾ, ಸಿಪ್ಪೆ ತೆಗಿಬೇಕು, ಬೀಜ ಸಪ್ರೇಟ್ ಮಾಡಬೇಕು, ಇದೆಲ್ಲ ಒಂದು ಪ್ರಾಸೆಸ್, ತುಂಬ ಲೆಂದಿ ಪ್ರಾಸೆಸ್. ಹಾಗಾಗಿ ಎಲ್ಲ clean ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಕುಂಬಳಕಾಯಿ ಪಾಯಸ recipe ನ ನಾಳೆ ತೋರಿಸ್ತೀನಿ. ಈ vlog ನ ಒಂದು ದಿನ ದಿನಕ್ಕೆ ಶೇರ್ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ಪೂಜೆನೂ ತುಂಬ ಚೆನ್ನಾಗಾಗಿತ್ತು. ಪೂಜೆ ಆಗಲಿ, ದೇವಸ್ಥಾನದ ಪೂಜೆ ಆಗಲಿ, ನಮ್ಮ ಊರಲ್ಲಿ ಆಚರಣೆ ಹೇಗಿತ್ತು, ಅನ್ನ ಸಂತರ್ಪಣೆ ಹೇಗಿತ್ತು, ನಾವೆಲ್ಲ ಏನು ಪೂಜೆ ಮಾಡಿಸ್ಕೊಂಡು ಬಂದ್ವಿ ಎಲ್ಲದನ್ನು ನಿಮಗೆ ನಾಳೆ ಶೇರ್ ಮಾಡ್ತೀನಿ. ಇವತ್ತು ಕೂಡ ಒಂದಷ್ಟು ವಿಷಯಗಳನ್ನ ಹಬ್ಬದ ಪ್ರಯುಕ್ತನೇ ಶೇರ್ ಮಾಡ್ತೀನಿ. ನೋಡಿ, ಎಲ್ಲ ಬೀಜ ತೆಗೆದು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನಿವಾಗ ಒಂದು ತುರ್ಕೋಬೇಕು, ಇಲ್ಲಾಂದರೆ ಬೇಯಿಸ್ಕೋಬೇಕು. ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡು ಆನಂತರ ಅದನ್ನು ಪಾಯಸ ಮಾಡಿದ್ದು. ಅದ್ರ recipe ನಿಮಗೆ ನಾಳೆ ಶೂಟ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಒಂದು ಒಂದಷ್ಟು ಇಂಗ್ರೀಡಿಯೆಂಟ್ನ ಹಾಕಿದರೆ ತುಂಬ ಟೇಸ್ಟಿ ಆಗುತ್ತೆ. ಅದನ್ನೇ ನಾನು ನಿಮಗೆ ತೋರಿಸ್ಬೇಕಂತ ಇರೋದು. ಹಾಗೆ ದೇವರ ನೈವೇದ್ಯಕ್ಕೆ ಇನ್ನೂ ಕೆಲವೊಂದು ಐಟಮ್ ಏನೇನು ಮಾಡಬೇಕು ರಾಮನ ಪೂಜೆಗೆ ಅಂತ ಅದನ್ನು ಮಾಡಿದ್ದೆ. ನಮ್ಮ ಕಮಲಾ ಅವರ ಅಯೋಧ್ಯೆಯ ಸ್ಟೆನ್ಸಿಲ್ಸ್ ಕೂಡ ಇತ್ತು, ಅದು ತುಂಬ ಅನುಕೂಲ ಆಯಿತು ನನಗೆ. ಸೊ ಅದೆಲ್ಲದನ್ನು ನೀವು ನಾಳೆ ನೋಡ್ತೀರಾ. ಹಾಗೆ ರಾ ಇವತ್ತು ಹೇಗಿತ್ತು ನಮ್ಮ ಊರಿನ ವಾತಾವರಣ ಅಂದರೆ, ಪ್ರತಿಯೊಬ್ಬರು ಹಬ್ಬ ಆಚರಿಸ್ತಾ ಇದ್ದಾರೇನೋ, ಪ್ರತಿಯೊಬ್ಬರು ಮನೆಯಲ್ಲೂ ಹಬ್ಬ ನಡೀತಾ ಇದೆ, ಈ ಒಂದು ಭಾವನೆಯೇ ಇತ್ತು. ನಾವು ಬೆಳಗ್ಗೆ ಬೇಗ ಇದೆಲ್ಲ ಸಾರಿಸಿ ಗುಡಿಸಿ ರಂಗೋಲಿಗಳನ್ನು ಹಾಕಿ ಮಾವಿನ ತೋರಣ ಹಾಕಿ ನಾವು ಬಾವುಟ ಕೂಡ ಕಟ್ಟಿದ್ವಿ. ಓ ಸಾರಿ, ಅದ್ರದ್ದು ವೀಡಿಯೋ ಮಾಡಬೇಕಿತ್ತು, ನಾನು ವೀಡಿಯೋ ಮಾಡಿಲ್ಲ. ಬಾವುಟನೂ ಈ ನಮ್ಮ ಶಾಪ್ ಹತ್ರ ಮನೆ ಮುಂದೆ ಎಲ್ಲ ಬಾವುಟ ಕಟ್ಟಿದ್ವಿ ರಾಮಂದು. ಒಂದು ಹೆಮ್ಮೆಯಿಂದ ನಾವು ಹಿಂದೂ, ನಮ್ಮ ಧರ್ಮ, ನಮ್ಮ ಏನು ನಾಯಕ ರಾಮ, ಇದನ್ನು ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಅಷ್ಟು ಖುಷಿ. ನಿನ್ನೆ ಇಡೀ ದಿನ ಲೈವ್ ನೋಡಿದ್ದೀವಿ, ಇಡೀ ದಿನ ಅಷ್ಟು ತೃಪ್ತಿಯಾಗಿದೆ. ನಮ್ಮ ಮನೆಯಲ್ಲೂ ಹಬ್ಬ, ಅಯೋಧ್ಯೆಯಲ್ಲೂ ಹಬ್ಬ, ಎಷ್ಟು ಹೊಗಳಿದ್ರೂ ಸಾಲದು. ಏನಂದರೆ ನಾವು ಪುಣ್ಯ ಮಾಡಿದ್ದೀವಿ ಈ ಪೀಳಿಗೆಯಲ್ಲಿ ಹುಟ್ಟೋಕ್ಕೆ, ನಾವು ಪುಣ್ಯ ಮಾಡಿದ್ದೀವಿ ಇಂಥ ಒಂದು ಅದ್ಭುತ ಕ್ಷಣಗಳನ್ನು ಕಣ್ ತುಂಬ್ಕೊಳ್ಳೋಕ್ಕೆ. ಎಷ್ಟೋ ಜನ ಅಲ್ವಾ ಪ್ರಾಣತ್ಯಾಗ ಮಾಡಿದವರು, ಬಟ್ ಅವರಿಗೆ ಆ ಒಂದು ಕ್ಷಣದ ಅರಿವೇ ಇಲ್ಲ. ಅವರೆಲ್ಲ ಮಾಡಿರೋ ತ್ಯಾಗನೇ ಇವತ್ತು ನಮಗೆ ಈ ಈಗ ಸಿಕ್ಕಂಥ ಪ್ರತಿಫಲ.
ಮೋದಿಯವರು ಅಂದು ನೈಂಟೀಸಲ್ಲಿ ಅಯೋಧ್ಯೆಯಿಂದ ಕಾಲು ಹೊರಗೆ ತೆಗೆದಿದ್ದು, ಶಪಥ ಮಾಡಿ ತೆಗೆದಿದ್ರಂತೆ, ನಾನು ರಾಮನ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಬರ್ತೀನಿ, ಅಯೋಧ್ಯೆ ಕಾಲಿಡ್ತೀನಿ ಅಂತ. ಅದೇ ರೀತಿ ಅವ್ರ ಮಾತನ್ನು ಅವರು ಉಳಿಸ್ಕೊಂಡಿದ್ದಾರೆ. ಇದೇ ರೀತಿ ಎಷ್ಟೋ ಜನ ಸೇವಕರು ಅಥವಾ ಎಷ್ಟೋ ಜನ ಉದ್ಯಮಿಗಳು ಪ್ರಾಣ ಕಳ್ಕೊಂಡಿದ್ದಾರೆ ಗೊತ್ತಾ. ಅದೆಲ್ಲದನ್ನು ಕೇಳುವಾಗ ನಮಗೆ ಇವತ್ತು ಕಣ್ತುಂಬಿ ಬರುತ್ತೆ, ಹೌದಲ್ವಾ, ನಮ್ಮ ಜಾಗಕ್ಕೆ ನಾವು ಹೊಡೆದಾಡಬೇಕಾಯ್ತಾ, ನಮ್ಮದೇ ದೇಶ, ಇನ್ಯಾರ್ದೋ ಬೇರೆ ದೇಶದಲ್ಲಿ ಹೋಗಿ ಹೊಡೆದಾಡಬೇಕಾಗಿಲ್ಲ. ನಮ್ಮ ದೇಶದಲ್ಲಿ ನಮ್ಮ ಜನಗಳ ಮಧ್ಯೆ ನಮ್ಮ ಒಂದು ದೇವರನ್ನು ಅವಂದೇ ಜಾಗ, ರಾಮನದೇ ಜಾಗಕ್ಕೆ ನಾವು ಹೊಡೆದಾಡಬೇಕಾಯ್ತು. ಕೇಳಿದಾಗ ಒಂದು ರೀತಿ ತಮಾಷೆ ಅನಿಸುತ್ತೆ, ಬಟ್ ವಿಪರ್ಯಾಸ ಏನಂದರೆ ಇದು ಸತ್ಯ. ಬನ್ನಿ ಇವಾಗ ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಇದು ನನ್ನ ಹೊಸ ಜ್ಯೂಸರ್. ದಯವಿಟ್ಟು ಈಗಲೇ ಕೇಳಬೇಡಿ ಯಾವ ಜ್ಯೂಸರು ಹೇಗಿದೆ, ಇದ್ರ ಡೆಮೋ ಕೊಡಿ ಅಂತ. ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ. ಕಾರಣ ಏನಂದರೆ ನನಗೆ ಒಂದು ಶಾಕ್ ಆದಿತ್ತು. ನಾನು ತರಿಸಿ ನೋಡುವಾಗ ಎಲ್ಲ ಯೂಟ್ಯೂಬರ್ಸು ಏನಂತಾರೆ ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ರು ಈ ಕಂಪ್ನಿದು. ಆವಾಗ ಅನಿಸ್ತು, ನಾನೇನಾದರೂ ಈ ಟೈಮಲ್ಲಿ ಈ ಜ್ಯೂಸರ್ ತೋರಿಸಿದ್ರೆ ಇದು ಒಂಥರ ಪೇಯ್ಡ್ ಪ್ರಮೋಷನ್ ಅನ್ನೋಂಗೆ ಆಗಿಬಿಡುತ್ತೆ. ಕಷ್ಟಪಟ್ಟು ಇಷ್ಟೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನು ತರಿಸ್ಕೊಂಡು ಬೇಡವೇ ಬೇಡ ಅಂದ್ಕೊಂಡು ಇದು ತರಿಸಿ ಆಲ್ಮೋಸ್ಟ್ ಒಂದು ತಿಂಗಳಾಗಕ್ಕೆ ಬಂತು. ನಾನು ಇನ್ನೂ ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಾನು ನಿಮಗೆ ಈ ಜ್ಯೂಸರ್ದು ಡೆಮೋ ಕೊಡ್ತೀನಿ. ಡೆಮೋ ಜೊತೆಗೆ ಬೆನಿಫಿಟ್ಸ್ ಹೇಳ್ತೀನಿ, ಯಾಕೆ ನಾನು ತೊಗೊಂಡೆ ಅಂತ ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು. ನಾನು ಎಲ್ಲದನ್ನು ಹೇಳ್ತೀನಿ, ತಿಳಿಸ್ತೀನಿ ಕೂಡ. ಈಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ನೋಡಿ ಅಲ್ಲಿ ಜ್ಯೂಸ್ ಕಲೆಕ್ಟ್ ಆಗ್ತಾಯಿದೆ. ಕೋಲ್ಡ್ ಪ್ರೆಸ್ ಜ್ಯೂಸರ್ ಇದು. ಇದರಲ್ಲಿ ನಾವು ಮಿಕ್ಸರ್ ಮಾಡಿದಾಗ ಹೀಟ್ ಆಗಿಬಿಟ್ಟು ಅದರಲ್ಲಿರೋ ಎಷ್ಟೋ ಸತ್ವಾಂಶಗಳು ಸತ್ತು ಹೋಗುತ್ತೆ. ಸೊ ಅದಕ್ಕೇ ಈ ಜ್ಯೂಸರ್ ಬೆಸ್ಟು. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಕೂಡ ಅನಿಸ್ಬೋದು. ಅದೆಲ್ಲದ್ರ ಬಗ್ಗೆ ಡೀಟೇಲ್ಡ್ ಮಾಹಿತಿ ನಾನು ನಿಮಗೆ ಬರೋ ದಿನಗಳಲ್ಲಿ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಜ್ಯೂಸು. ನಾವು ಮತ್ತೆ ಸೋಸಬೇಕು, ಜರಡಿ ತಗೋ, ಪಾತ್ರೆ ಹುಡುಕು ಅನ್ನೋಂಗಿಲ್ಲ. ಅರ್ಜೆಂಟ್ ಇದ್ದಾಗ ಮಾಡ್ಕೊಂಡು ಕುಡಿದು ಇದನ್ನು ಆಮೇಲೆ ಕೂಡ clean ಮಾಡ್ಕೋಬೋದು ನಾವು. clean ಮಾಡೋದು ಕೂಡ ತುಂಬ ಈಸಿ. ನಲ್ಲಿ ಕೆಳಗೆ ಹಿಡಿದ್ರೆ ಸಾಕು, clean ಆಗುತ್ತೆ. ತುಂಬ ತಿಕ್ಕು ಉಜ್ಜು ಅಂತ ಏನಿಲ್ಲ, ಯಾವುದೇ ಕಸ ಕಲೆಕ್ಟ್ ಆಗಲ್ಲ. ಹಾಗೆ ಈ ಕುಂಬಳಕಾಯಿ ಜೊತೆಗೆ ನಾನು ಪುದೀನ ಹಾಕಿದ್ದೆ. ಪುದೀನ ಹಾಕಲಿಲ್ಲ ಅಂದರೆ ಈ ಕುಂಬಳಕಾಯಿನ ವೇಸ್ಟ್ನ ವೇಸ್ಟ್ನ ಅಂದರೆ ರಫೇಜ್ ಅಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದನ್ನು ತೆಗೆದು ನಾನು ಚಪಾತಿ ಹಿಟ್ಟಲ್ಲಿ ಹಾಕಿ ಕಲಸಿ ಚಪಾತಿ ಕೂಡ ಮಾಡ್ಕೋತೀನಿ. ಬಟ್ ಇವತ್ತು ಪುದೀನ ಶುಂಠಿ ಹಾಕಿದ್ರಿಂದ ಅದೊಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಚಪಾತಿಗೆ ಅಂಥೇಳಿ ನಾನು ಇವತ್ತು ಬಳಸಿಲ್ಲ ಅಷ್ಟೇ. ಇದೆಲ್ಲದರೂ ಈಗ ಬೇಡ, ಇದೆಲ್ಲದ್ರದ್ದು ಡೀಟೇಲ್ ಮಾಹಿತಿ ಮುಂದೆ ಕೊಡ್ತೀನಿ. ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಬೇಕಾ ಅಂದರೆ ಡೆಫಿನೆಟ್ಲಿ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. Because ಒಳ್ಳೆಯದನ್ನು ಹಂಚಬೇಕು, ಆದಷ್ಟು ಆದಷ್ಟು ನಾವು ಒಬ್ಬರಿಂದ ಒಬ್ಬರಿಗೆ ಒಳ್ಳೆಯದನ್ನು ತಿಳಿಸ್ತಾ ಹೋಗಬೇಕು. ಕಾಸ್ಟ್ಲಿ ಅನಿಸಿದವರು ಬೈಕೋಬೇಡಿ. ಮಿಕ್ಸರಲ್ಲಿ ಕೂಡ ನಾವು ಜ್ಯೂಸ್ ಮಾಡ್ಕೋಬೋದು, ಬಟ್ ಮುಂದೆ ಒಂದಿನ ನೀವು ಈ ಜ್ಯೂಸರ್ನ ತೊಗೋಬೋದು. ಇದ್ರದ್ದೆಲ್ಲ ಬೆನಿಫಿಟ್ಸು ಮತ್ತು ತೊಗೊಳ್ಳೋ ಒಂದು ಪ್ರೊಸೀಜರ್ ಎಲ್ಲದನ್ನು ತಿಳಿಸ್ತೀನಿ.
ನೋಡಿ, ಇದು ಒಂದು ಟೂ ಹಂಡ್ರೆಡ್ಗೆ ಎಮ್ ಎಲ್ಗಿಂತ ಜಾಸ್ತಿನೇ ಇದೆ ಅಂದ್ಕೋತೀನಿ. ಅಷ್ಟು ಜ್ಯೂಸ್ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಯಾವುದೇ ಜ್ಯೂಸ್ ಆದರೂ ಇಷ್ಟೇ ಇರುತ್ತೆ, ಇಷ್ಟೇ ಕುಡಿತೀನಿ ನಾನು. ಅದು ಟೂ ಹಂಡ್ರೆಡ್ ಎಮ್ ಎಲ್ ಎಳ್ನೀರು ಕುಡಿದ್ರೂ ಇಷ್ಟೇ. ಸೊ ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿಬಿಟ್ಟು ಒಂದು ಅರ್ಧ ನಿಂಬೆಹಣ್ಣನ್ನ ನಾನಿಲ್ಲಿ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಕುಂಬಳಕಾಯಿ ಕಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ನಡೀತಾ ಇದೆ ಬೆಳಗ್ಗೆ. ಬಟ್ ನಮ್ಮನ್ನು ನಾವು ಸ್ವಲ್ಪ ಕೇರ್ ಮಾಡಲೇಬೇಕು. ಬ್ರೇಕ್ಫಾಸ್ಟ್ ಇಲ್ಲ ಅಂತಂದರೆ ಕಣ್ಣು ಕತ್ಲುಗೂಡಿಸುತ್ತೆ, ತಲೆ ಸುತ್ತು ಬರುತ್ತೆ. ಅದು ಎಲ್ಲದಕ್ಕಿಂತ ಎನರ್ಜಿ ಬೇಕು ನಮಗೆ ಮುಂದಿನ ಕೆಲಸ ಮುಂದುವರಿಸ್ಬೇಕು ಅಂದರೆ. ಅದಕ್ಕೆ ಫಸ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದು ಆಮೇಲೆ ಕೆಲಸ ಮುಂದುವರ್ಸೋಣ ಅಂದ್ಕೊಂಡು ನಾನಿಲ್ಲಿ ಜ್ಯೂಸ್ ಮಾಡಿಕೊಂಡೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಮಾಡ್ಕೊಂಡು ಒಮ್ಮೆ ಕುಡಿದ್ರೇ ಗೊತ್ತಾಗೋದು ಅದರ ರುಚಿ. ಅಷ್ಟೇ ಅಲ್ಲ, ಇನ್ನು ವೆರೈಟಿ ವೆರೈಟಿ ಎಲ್ಲ ಜ್ಯೂಸ್ಗಳನ್ನು ನಾನೇನು ಡಯಟಿಗೆ ತೊಗೊಳ್ತಾ ಇದ್ದೀನಿ, ಡಯಟ್ ಅನ್ನೋದಕ್ಕಿಂತ ಎನರ್ಜಿಗೆ ತೊಗೊಳ್ತಾ ಇದ್ದೀನಿ, ಅದೆಲ್ಲದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೆ ನಿಮ್ಮ ಮನೇಲಿ ಹಬ್ಬ ಹೇಗಾಯಿತು, ನೀವು ಚೆನ್ನಾಗಿ ಮಾಡಿದ್ರಾ, ದೀಪ ಎಲ್ಲ ಹಚ್ಚಿದ್ರಾ, ಅದನ್ನು ತಿಳಿಸಿ.
ಜೈ ಶ್ರೀರಾಮ್. ನೀನೇನು ಹೇಳ್ಬೇಡ, ನೀನೇ ರಾಮ. ನಿನ್ನ ಹೆಸ್ರೇನಪ್ಪಿ?
ರಾಮ್.
ರಾಮ್. ನಿಜವಾದ ಹೆಸ್ರು ಹೇಳೋ?
ರಿಷಿ.
ರಿಷಿಕ್. ನೋಡ್ಬೋದು ನೀವಿಲ್ಲಿ. ಇದು ಆ್ಯಕ್ಚುಲಿ ಉತ್ಸಾಹ ಅಂದರೆ ನಮ್ಮೂರಲ್ಲಿ ನಿಜವಾಗ್ಲೂ ಸ್ಪೆಷಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಎಲ್ಲರೂ ಎರಡು ಮೂರು ದಿನದಿಂದ ಪೂರ್ತಿ ನಮ್ಮೂರಲ್ಲಿ ರಾಮ ಮಂದಿರ ಬೇರೆ ಇರೋದ್ರಿಂದ ಅರೇಂಜ್ಮೆಂಟ್ಸ್ ಜೋರಾಗಿದೆ. ಸಖತ್ತಾಗಿ ಕಾಣಿಸ್ತಾ ಇದೆಯಾ ರಿಷಿ? ರೌಂಡ್ಸ್ ಹೋಗ್ಬೇಕಾ ಈಗ?
ಮುಗೀತು.
ಆಯ್ತಾ, ಎಲ್ಲ ಕಡೆ ಹೋಗಿ ಬಂದಾ? Okay, nice. ಹೆಂಗ ಅನ್ಸ್ತಿದೆ ಪುಟ್ಟ?
ಚೆನ್ನಾಗಿ ಅನಿಸ್ತು.
ನೀನು ಯಾವ ಯಾವ ಡ್ರೆಸ್ ಹಾಕೊಂಡಿರೋದು?
ರಾಮ್ ಡ್ರೆಸ್.
ರಾಮನ್ ಡ್ರೆಸ್ ಅಲ್ವಾ? ಯಾಕೆ?
ಇವತ್ತು ರಾಮನ ಉತ್ಸವ.
ರಾಮನ ಉತ್ಸವ ಅಲ್ವಾ? ಹೌದು, ರಾಮನ್ ಇವತ್ತು ಪ್ರತಿಷ್ಠಾಪನೆ ಮಾಡ್ತಿದಾರಲ್ಲ, ಅದಕ್ಕೆ ನಾವೆಲ್ಲ ಸೆಲೆಬ್ರೇಷನ್ ಮಾಡ್ತಿದೀವಲ್ವಾ? ಹಬ್ಬನ ನಿಮ್ಮ ಮನೇಲಿ ಇವತ್ತು? ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನೀನೇ ಆಶೀರ್ವಾದ ಮಾಡ್ಬಿಡು.
ಆಶೀರ್ವಾದ ಮಾಡಲೆಂದು ನಮ್ಮ ಮನೆಗೆ ಬಂದಿದ್ದು.
ಸೂಪರ್.
Hello everyone, Haripriya ಅವರ ಆಯುರ್ವೇದದ Nature's Vein projects Republic Day sale ಅಂದರೆ ಡಿಸ್ಕೌಂಟ್ ಸೇಲ್ನ ಆರ್ಗನೈಸ್ ಮಾಡಿದ್ದಾರೆ. ಅಂದರೆ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ರಿಪಬ್ಲಿಕ್ ಡೇ ಪ್ರಯುಕ್ತವಾಗಿ ಅವರು ಡಿಸ್ಕೌಂಟ್ ಸೇಲ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಬೇಗ ಬ್ರೌಸ್ ಮಾಡಿ, ಬೇಗ ಬೇಗ ಶಾಪಿಂಗ್ ಮಾಡಿ, ಇಲ್ಲಾಂದರೆ ಈ ಡಿಸ್ಕೌಂಟ್ಸ್ ಹೋಗುತ್ತೆ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೊಟ್ಟಿದ್ದಾರೆ. ಯಾವ ಯಾವ ಪ್ರಾಡಕ್ಟ್ಸ್ ಅಂತ ನಿಮಗೆ ಈಗ ಹಾಕ್ತೀನಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಬೇಗ ಆರ್ಡರ್ ಮಾಡಿ.